Bigboss Kannada season 12 ಕಾರ್ಯಕ್ರಮದ ಫಸ್ಟ್ ರನ್ನರ್ ಅಪ್ ಆಗಿ ಗಮನ ಸೆಳೆದ ರಕ್ಷಿತಾ ಶೆಟ್ಟಿಯವರು ಮನೆಯಲ್ಲಿ ಸಾಮಾನ್ಯವಾಗಿ ಸಖತ್ ಸಿಂಪಲ್ ಮತ್ತು ದೊಡ್ಡ ಬಟ್ಟೆಗಳನ್ನು ಧರಿಸ್ತಾ ಇದ್ರು. ಯೂಟ್ಯೂಬ್ ಬ್ಲಾಗ್ಗಳಲ್ಲಿ Modern ಡ್ರೆಸ್ಗಳನ್ನು ಧರಿಸ್ತಿದ್ದ ರಕ್ಷಿತಾ ಶೆಟ್ಟಿ Bigboss ಮನೆಯಲ್ಲಿ ಯಾಕೆ ಆ ರೀತಿಯಾದ ಡ್ರೆಸ್ಗಳನ್ನು ಮಾಡಿಕೊಂಡಿಲ್ಲ, ಇದು ಸ್ಟ್ರಾಟಜಿನ ಅಥವಾ ಸಿಂಪತಿನ ಎಂದು ಸಾಕಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ರಕ್ಷಿತಾಗೆ ಪ್ರಶ್ನೆಯನ್ನ ಮಾಡ್ತಿದ್ರು. ಇದೀಗ ಈ ಪ್ರಶ್ನೆಗಳಿಗೆ ಸ್ವತಃ ರಕ್ಷಿತಾ ಅವರೇ ಉತ್ತರವನ್ನ ನೀಡಿದ್ದಾರೆ. ಹೌದು, ನಾನು ವೆಸ್ಟರ್ನ್ ಬಟ್ಟೆ ಹಾಕೋದೇ ಇಲ್ಲ ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಒಂದು ಬಾರಿ ನಾನು Bigboss ಮನೆಯಲ್ಲೂ ಕೂಡ ಹಾಕಿದ್ದೇನೆ. ನನಗೆ ಯಾವಾಗ ಶರ್ಟ್ ಡ್ರೆಸ್ ಹಾಕೊಬೇಕು ಅಂತ ಅನ್ಸುತ್ತೋ ಆವಾಗ ಹಾಕಿದ್ದೇನೆ. ನಾನು ಬರೀ ಲಾಂಗ್ ಬಟ್ಟೆಗಳನ್ನೇ ಹಾಕೋದು ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. Bigboss ಮನೆಯಲ್ಲಿ ನಾನು ಯಾಕೆ ಚಿಕ್ಕ ಚಿಕ್ಕ ಬಟ್ಟೆಯನ್ನ ಹಾಕೇ ಇಲ್ಲ ಅಂತ ಅಂದ್ರೆ, ನಾನು ಕುತ್ಕೊಳ್ಳುವ ರೀತಿ ಇದೆ ಅಲ್ವಾ, ಅದು ಸರಿ ಇಲ್ಲ. ಕ್ಯಾಮ್ರಾ ಇದೆ ಅಂತ ಎಚ್ಚರಿಕೆಯಿಂದ ಒಂದೆರಡು ದಿನ ಇರ್ಬೋದು, ಆದ್ರೆ ಮನೆಯಲ್ಲಿ 100ಕ್ಕೂ ಹೆಚ್ಚು ಕ್ಯಾಮ್ರಾಗಳುಂಟು. ಚಿಕ್ಕ ಬಟ್ಟೆ ಹಾಕೋದಲ್ಲ ಪ್ರಾಬ್ಲಮ್ ಏನಿಲ್ಲ. ಕ್ಯಾಮ್ರಾ ನನ್ನನ್ನ ನೋಡ್ತಾ ಇದೆ ಅಂತ ನನಗೆ ತಲೆಯಲ್ಲಿ ಇರೋದೇ ಇಲ್ಲ ಮತ್ತು ನಾನು ಕಂಫರ್ಟಬಲ್ ಆಗಿ ಇರೋದಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ ತರಲಿಲ್ಲ ಎಂದು ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ರಕ್ಷಿತಾ ಶೆಟ್ಟಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ನಾನು ಬ್ಲಾಗ್ ಮಾಡುವಾಗ ಬೀಚ್ಗಳಿಗೆಲ್ಲ ಹೋದಾಗೆಲ್ಲ ಚಿಕ್ಕ ಬಟ್ಟೆ ಹಾಕ್ತಿದ್ದೆ. ಬ್ಲಾಗ್ನಲ್ಲಿ ನಾನು ನೈಟ್ ಡ್ರೆಸ್ ಕೂಡ ಹಾಕಿದ್ದೆ, ನೈಟಿನೂ ಕೂಡ ಹಾಕಿದ್ದೆ. Bigboss ಮನೆಯಲ್ಲಿ ಯಾಕೆ ನೈಟಿ ಹಾಕಿಲ್ಲ ಎಂದು ಕೆಲವರು ಪ್ರಶ್ನೆ ಮಾಡಿದ್ರು. ನನ್ನ ತಂಗಿ ಬೇಡ ರಕ್ಷಿತಾ, ನೀನು ಕುತ್ಕೊಳ್ಳುವ ರೀತಿ ಸರಿಯಿಲ್ಲ, ಹಾಗಾಗಿ ಪ್ಯಾಂಟ್ ಮತ್ತು ಟಾಪ್ ತಗೊಂಡು ಹೋಗು ಎಂದಿದ್ರು. ನನಗೆ ಕಾಟನ್ ಬಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದು ನನಗೆ ಕಂಫರ್ಟಬಲ್. ನನಗೆ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಇಷ್ಟ ಆಗೋದೇ ಇಲ್ಲ. ರೀಲ್ಸ್ ಶೂಟ್ಗಾಗಿ ನಾನು ಚೆನ್ನಾಗಿ ಡ್ರೆಸ್ ಮಾಡ್ತಿದ್ದೆ, ಯಾಕಂದ್ರೆ ಪ್ರಮೋಟರ್ಸ್ ನನಗೆ ಹಣವನ್ನ ಕೊಡ್ತಾ ಇದ್ರು. ಅವರಿಗೆ ನನ್ನ ಮೇಲೆ ಸ್ವಲ್ಪ ನಿರೀಕ್ಷೆ ಇರುತ್ತೆ. ಹಾಗಾಗಿ ಪ್ರಮೋಷನ್ ವಿಡಿಯೋಗಾಗಿ ಮಾತ್ರ ನಾನು ಆ ರೀತಿ ಬಟ್ಟೆಯನ್ನ ಖರೀದಿಸ್ತಿದ್ದೆ, ಹಾಕೊಳ್ತಾ ಇದ್ದೆ. ಆದರೆ Bigboss ಮನೆಯಲ್ಲಿ ನಾನು ಮನೆಯಲ್ಲಿ ಇದ್ದ ರೀತಿಯೇ ಇದ್ದೆ. ನಾನು ಕುತ್ಕೊಳ್ಳೋ ರೀತಿ ಸರಿ ಇಲ್ಲದೆ ಇರೋದು ಕಾರಣಕ್ಕೋಸ್ಕರ Modern ಡ್ರೆಸ್ನ ಜಾಸ್ತಿ ಆಗ್ತಾ ಇರಲಿಲ್ಲ ಎಂದು ನೇರವಾಗಿ ಮಾಧ್ಯಮವೊಂದರಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಎಷ್ಟೋ ಜನ ಇವರು Modern ಡ್ರೆಸ್ಗಳನ್ನ ಹಾಕದೆ ಸಿಂಪಲ್ ಡ್ರೆಸ್ ಅನ್ನ ಹಾಕಿದ್ದನ್ನ ನೋಡಿ ಸ್ಟ್ರಾಟಜಿ ಅನ್ಕೊಂಡಿದ್ರು. ಕೆಲವರು ಬಡವಿ ಅಂತ ತೋರಿಸ್ಕೊಳ್ಳೋಕೋಸ್ಕರ ಈ ತರ ಡ್ರಾಮಾ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಇವರಿಗೆಲ್ಲ ರಕ್ಷಿತಾ ಶೆಟ್ಟಿಯವರು ಈಗ ಸಖತ್ತಾಗಿ ಉತ್ತರವನ್ನ ನೀಡಿದ್ದಾರೆ. ಅದೇನೇ ಆಗಿರ್ಲಿ, ಸಿಂಪಲ್ ಆಗಿ ಇದ್ದು ಸಿಂಪಲ್ ಬಟ್ಟೆಗಳನ್ನ ಧರಿಸ್ಕೊಂತ ಎಲ್ಲರ ಮನಸ್ಸನ್ನ ಗೆದ್ದು ರಕ್ಷಿತಾ ಶೆಟ್ಟಿಯವರು ಇದೀಗ ರನ್ನರ್ ಅಪ್ ಆಗಿ ಮನೆಯಿಂದ ಆಚೆ ಬಂದಿದ್ದಾರೆ. ಇನ್ನ ಗಿಲ್ಲಿಯ ನಟ ಅವರು ಕೂಡ ಸಿಕ್ಕಾಪಟ್ಟೆ ಸಿಂಪಲ್ ಆಗೇ ಇದ್ರು. ಇವರ ಬಗ್ಗೆಯೂ ಕೂಡ ಸಾಕಷ್ಟು ಕಮೆಂಟ್ಸ್ಗಳು ಹರಿದಾಡ್ತಾನೆ ಇತ್ತು. ಅದರಲ್ಲೂ ಮನೆಯಲ್ಲಿದ್ದ ಅಶ್ವಿನಿ ಗೌಡ ಅವರಂತೂ ಸಿಕ್ಕಾಪಟ್ಟೆ ಹೇಳ್ತಾನೆ ಇದ್ರು, ಬಡವ ಅಂತ ಗೆಟಪ್ ಹಾಕೊಂಡು ಡ್ರಾಮಾ ಮಾಡ್ತಿದ್ದಾನೆ, ಇವನು ನಿಜವಾದ ಬಡವ ಅಲ್ಲ, ಬೇಕು ಅಂತಾನೆ ಬನಿಯನ್ನ ಶಾರ್ಟ್ಸ್ಗಳನ್ನ ಹಾಕೊಂಡು ಇಲ್ಲದೆ ಇರೋದನ್ನೆಲ್ಲ ಪೋರ್ಟ್ರೇ ಮಾಡ್ತಿದ್ದಾನೆ ಎಂದೆಲ್ಲ ತಿಳಿಸ್ತಿದ್ರು. ಇದೀಗ ಇಷ್ಟು ಸಿಂಪಲ್ ಆಗಿ ಇದ್ದ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿಯವರೇ ಈ ಸೀಸನ್ ವಿನ್ನರ್ ಹಾಗೂ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು Bigboss ಮನೆಯಲ್ಲಿರುವ ಯಾವ ಸ್ಪರ್ಧಿಯನ್ನ ನೆಚ್ಚಿ ಇಷ್ಟು ದಿನ ವೋಟ್ ಮಾಡ್ತಾ ಇದ್ರಿ? ತಪ್ಪದೇ ಕಮೆಂಟ್ಸ್ ಮಾಡಿ. ಇನ್ನಷ್ಟು Bigboss Kannada season 12ರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.